ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ರದ್ದು ತಿಂಡಿ ಆಯಿತಾ? ಇವಾಗ ಮಾರ್ನಿಂಗ್ಗೆ ಎಲ್ರದ್ದು ತಿಂಡಿ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ನನ್ನ ಮಗ ಕಿರ್ಚುತ್ತಿರೋದು ಏನು ಅನ್ಕೋಬೇಡಿ. ದಯವಿಟ್ಟು ಜೀವನದಲ್ಲಿ ಯಶಸ್ಸನ್ನ ಕಾಣಬೇಕು ಅಂದರೆ ತುಂಬ ರೀತಿಯ, ಅಂದರೆ ಹಲವಾರು ರೀತಿಯ ಸ್ಟೆಪ್ಗಳನ್ನ ನಾವು ಫಾಲೋ ಮಾಡ್ತಾ ಹೋಗಬೇಕು. ಕೆಲವೊಂದು ಹ್ಯಾಬಿಟ್ನ ನಾವು ಬಿಡ್ತಾ ಬರಬೇಕು. ಇದರಿಂದ ಜೀವನದಲ್ಲಿ ನಾವು ಯಶಸ್ಸು ಅನ್ನೋದನ್ನ ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮಗ ತುಂಬ ಡಿಸ್ಟರ್ಬ್ ಮಾಡ್ತಿದ್ದಾನೆ, ಏನು ಅನ್ಕೋಬೇಡಿ. ಜೀವನ ಅನ್ನೋದು ಏಳು ಬೀಳುಗಳ ಸಂತೆ. ಜೀವನದಲ್ಲಿ ಒಂದಲ್ಲ ಒಂದು ರೀತಿ ಪ್ರಾಬ್ಲಮ್ಸು ಶುರು ಆಗ್ತಾನೆ ಬರುತ್ತೆ. ಇನ್ನೇನೋ ನಾವು ಖುಷಿ ಕಂಡು ಅನ್ನೋಷ್ಟರಲ್ಲಿ ದುಃಖ ಅನ್ನೋದು ಹಿಂದ್ಗಡೆ ಬಂದೇ ಬರುತ್ತೆ. ಸುಖದಿಂದನೇ ದುಃಖ, ದುಃಖದಿಂದನೇ ಸುಖ ಅನ್ನೋದು ಇಲ್ಲಿ ಏಳು ಬೀಳುಗಳ ಸಂತೆ ಅನ್ನೋದಕ್ಕಿಂತ ನೀವು ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ಎಲ್ಲ ತಿಂದಿರ್ತೀರ. ಹಾಗೇನೆ ಜೀವನ ಅನ್ನೋದು ಸಿಹಿನೂ ಹೌದು, ಕಹಿನೂ ಹೌದು. ಯುಗಾದಿ ಹಬ್ಬದಲ್ಲಿ ನಾವು ಜಾಸ್ತಿ ತಿನ್ನೋದೇ ಬೇವು ಬೆಲ್ಲ ಅಲ್ವಾ? ನೋಡಿ, ಒಂದೊಂದು ಹಬ್ಬದಲ್ಲೂ ಒಂದೊಂದು ವಿಶೇಷತೆ ಕಾಣ್ಬೋದು. ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಬೀರನ್ನ ಹಂಚಿದ್ರೆ, ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲನ ಹಂಚುತ್ತೀವಿ. ಯಾಕೆಂದರೆ ಅದು ಯುಗಾದಿ ಹಬ್ಬ ಹಿಂದೂಗಳಿಗೆ ಹೊಸ ಯುಗ ಅಂತ ಅನ್ಬೋದು, ವರ್ಷದ ಪ್ರಾರಂಭ ಅಂತಲೂ ನಾವು ಹೇಳ್ಬೋದು. ಬೇವು ಬೆಲ್ಲ ತಿನ್ನೋದ್ರಿಂದ ದೇಹದ ಸಮತೋಲನತೆಯನ್ನು ಕಾಪಾಡ್ಕೋತದೆ. ಹಾಗೆಯೇ ಅದ್ರ ಜೊತೆಗೆ ಏನು ಹೇಳ್ಬೋದು ಅಂತಂದರೆ, ಜೀವನದಲ್ಲಿ ಬೇವು ಬೆಲ್ಲ ಎರಡೂ ಸಮಪಾಲು ಅಂತ ಹೇಳ್ಬೋದು. ಜೀವನದಲ್ಲಿ ಎಲ್ಲನೂ ನಾವು ಒಂದೇ ರೀತಿ ಕಾಣೋಕ್ಕಾಗಲ್ಲ. ಬರೀ ನಂಗೆ ಸುಖನೇ ಬೇಕು, ದುಃಖನೇ ಬೇಕು ಅಂತ ಕೂತ್ರೆ ಸಾಧ್ಯನಾ? ಒಂದು 10 ನಿಮಿಷ ಖುಷಿ ಸಿಕ್ಕಿದ್ರೆ ಒಂದು 2 ಅವರ್ಸು ದುಃಖನೇ ಇರುತ್ತೆ. ಯಾಕೆಂತಂದರೆ ಜೀವನ ಅನ್ನೋದು ನಿಮಗೆ ಗೊತ್ತು, ಹಲವಾರು ರೀತಿಯ ಪಾಠಗಳನ್ನ ಕಲಿಸ್ತಾ ಬರುತ್ತೆ. ನಾವು ಯಶಸ್ಸಿನ ದಾರಿಯನ್ನು ಕಾಣಬೇಕು ಅಂದರೆ ಒಂದು ಹಲವಾರು ರೀತಿಯ ಸ್ಟೆಪ್ಗಳನ್ನ, ಹ್ಯಾಬಿಟ್ಗಳನ್ನ ಫಾಲೋ ಮಾಡ್ತಾ ಬನ್ನಿ. ಇದರಿಂದ ಜೀವನದಲ್ಲಿ ಯಶಸ್ಸು ಅನ್ನೋದು ಸಾಧ್ಯ ಆಗ್ತಾ ಬರುತ್ತೆ.
ಕೆಲವೊಂದು ಹ್ಯಾಬಿಟ್ಗಳು ಹೇಳಿದೆ ನಿಮಗೆ. ಪಾಸಿಟಿವ್ ಆಗಿ ಥಿಂಕ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಾವು ಪಾಸಿಟಿವ್ ಆಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಯೋಚನೆ ಮಾಡೋದಕ್ಕೆ ಶುರು ಮಾಡಿ. ನೆಗೆಟಿವ್ ಆಗಿ ಯೋಚನೆ ಮಾಡಿದಷ್ಟು ನಮ್ಮನ್ನು ಕುಗ್ಗಿಸ್ತಾ ಬರುತ್ತೆ. ನಾವು ಪಾಸಿಟಿವ್ ಆಗಿ ಎಲ್ಲನೂ ನೋಡಿದಾಗ ಜೀವನದಲ್ಲಿ ಏನೋ ಸಾಧಿಸ್ತೀವಿ ಅನ್ನೋ ಹುಮ್ಮಸ್ಸು ನಮ್ಮಲ್ಲಿ ಇದ್ದೇ ಇರುತ್ತೆ. ನಿಮ್ಮ ಕೈಲಿ 100%ಅಲ್ಲಿ ಒಂದು 70% ಆದ್ರೂ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಿದಾಗ ಜೀವನ ಅನ್ನೋದು ಪಾಸಿಟಿವ್ ಆಗೇ ಕಾಣಿಸ್ತಾ ಬರುತ್ತೆ. ನೀವು ನೆಗೆಟಿವ್ ಆಗಿ ಎಲ್ಲನೂ ತಗೋತಾ ಬಂದರೆ, ಮನಸ್ಸಲ್ಲೂ ಸಹ ನೆಗೆಟಿವ್ ಆಗೇ ನೋಡ್ತಾ ಬಂದರೆ ನೆಗೆಟಿವ್ನೆಸ್ಸು ನಮ್ಮ ಜೀವನನೇ ಆವರಿಸ್ತಾ ಬರುತ್ತೆ. ಎಲ್ಲ ನೋಡೋದಿಕ್ಕೆ ಚೆನ್ನಾಗೇ ಕಾಣಿಸುತ್ತೆ ಅಂದ್ಬಿಟ್ಟು ಹಾಲು ಕಳ್ಳಿ ಹಾಲು ಒಂದೇ ಥರ ಇರುತ್ತೆ. ನೀವು ಕಳ್ಳಿ ಹಾಲು ಕುಡಿದ್ರೆ ಜೀವನ ಅನ್ನೋದು ಹೇಗಿರುತ್ತೆ, ನಾವು ಸಾಯಬೇಕಾಗುತ್ತೆ. ಹಾಗೆಯೇ ನೆಗೆಟಿವ್ ಆಗಿ ನೋಡಿದಷ್ಟು ಜೀವನ ಸಾಯ್ತಾ ಬರುತ್ತೆ. ಪಾಸಿಟಿವ್ ಆಗಿ ಎಲ್ಲ ಥಿಂಕ್ ಮಾಡಿದಷ್ಟು ಎಲ್ಲ ಒಳ್ಳೆಯದೇ ಆಗುತ್ತೆ. ನನ್ನ ಮಗ ತುಂಬ ಡಿಸ್ಟರ್ಬ್ ಮಾಡ್ತಿದ್ದಾನೆ ಫ್ರೆಂಡ್ಸ್. ನಾಳೆ ನಿಮಗೆ ಇದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. Thank you, bye.